What bro?
ಮರ್ಕ ಸಂಕಟ.
ಅಲ್ಲಿ ಒನಸ್ ಬೇಕಾದ್ರೆ ಬನ್ನದು ಮೇಕಪ್ ಮಲ್ತು ಬರ್ಪೋಲ್ಗೆ ಮೊಲ್ ಕಲೆಕ್ಟ್ ಆತಿಜಿಗೆ ನಾನು ಬೊಕ್ಕನಿಗೆ ತಿಕ್ಕುವೆ.
ಇಲ್ಲ ಇಲ್ಲ.
ರಡ್ಡ್ ಪರ್ಂದು ಕೊರ್ದು.
ದೆತೊನ್ ದೆತೊನ್ ಎಂಕಾಯಿನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. Helmet ಪಾರೋಡು ಏಪಲ್ಲ ಕಡ್ಡಾಯವಾದ ಹೆಲ್ಮೆಟ್ ಪಾರೋಡು. ಎಂಕ್ಲಿತ್ತೆ ಅಂತಾರಾಜ್ಯ ಬಂಟ ಕ್ರೀಡೋತ್ಸವ ಬೈದ ಅಲ್ಪ ಮನ್ನ ಒಂಜಿ ಕ್ರೀ ಅಲ್ಪ ಏರ್ ಮಾತ ದಿಕ್ಕು ಗೊತ್ತಿಜ್ಜಿ. ಅಡೆ ಪೋಯಿ ಅಲ್ಪ ಆಪಿ ನಿಂಗೆ ಡಿವೈಡರ್ ಹಾಕೊಂಡು ಪೂರ ಅವ್ನು ಪುಗ್ಗ ತೋಜೊಂದುಂಡದು ಮಲ್ಲ ಪುಗ್ಗದ ಪ್ಯಾರಚೂಟ್. ಇತ್ತೆ ಡಿವೈಡರ್ ಹಾಕರ್ ಇಂಚ ಎದುರು ಸಡೆ ಪೋಪ. ಅಲ್ಪ ಏರ್ ಮಾತ ತಿಕ್ಕೇರು ಗೊತ್ತಿಜ್ಜಿ ತೂಕ. ನಮ್ಮೊಂಜಿ ಟೀಮ್ ಬೈಂದ್ರೆ ಸಿದ್ದಾಟೇರ್ದು ತೂಕ. ಅಲ್ಪ ಏರ್ ಮಾತ ತಿಕ್ಕೇರು ಪೋಯಿ ಬಲೆ.
ಜಾಗತಿಕವಾಗಿ ಹಂಚಿ ಹೋಗಿದ್ದ ಬಂಟ ಸಮಾಜವನ್ನು ಒಂದೇ ಸೂರಿನಡಿ ಒಗ್ಗೂಡಿಸಿದ ಹೆಗ್ಗಳಿಕೆಯ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾಗಿರುವ ಮಾನ್ಯ ಐಕಳ ಹರೀಶ್ ಶೆಟ್ಟಿ ಮತ್ತು ಗಣ್ಯಾಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮದಲ್ಲಿ ಉಡುಪಿ ವಿಧಾನಸಭಾ ಕ್ಷೇತ್ರದ ಜನಮಾನ್ಯ ಶಾಸಕರಾಗಿರುವಂತಹ ಯಶವಂತ ಸುವರ್ಣರವರು ನಮ್ಮೆಲ್ಲ ಹೆಮ್ಮೆಯ ಕ್ರೀಡಾ ತಾರೆಗಳು ಸಲ್ಲಿಸುವ ವಂದನೆಯನ್ನು ಸ್ವೀಕರಿಸಿಕೊಳ್ಳಲಿಕ್ಕಿದ್ದಾರೆ. ನಮ್ಮವರು ಬಂಟ ಸಮಾಜದ ಹೆಗ್ಗಳಿಕೆಯ ಕಣ್ಮಣಿ. ಪ್ರತಿ ವರ್ಷವೂ ಕೂಡ ಕೋಟ್ಯಾಂತರ ರೂಪಾಯಿಗಳನ್ನು ಸಮಾಜದಲ್ಲಿ ನೀಡುತ್ತಿರುವಂತಹ ಹಳೆಯ ಸಿನಿಮಾಗೆ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಆ ಕೈಲಾಸಕ್ಕೂ ಈ ದೇಶಕ್ಕೆ ಅವರ ಸಂಭ್ರಮದಲ್ಲಿ ನಡೆಯುತ್ತಿರುವಂತಹ ಅಂತಾರಾಷ್ಟ್ರ ಮಟ್ಟದ ನಡವಳಿಕೆಯಲ್ಲಿ ಸಾಗಿ ಬರುತ್ತಿದ್ದಾರೆ. ಅಲ್ಲಿನ ಮಹಾಲಿಂಗೇಶ್ವರನ ಕೃಪೆ, ವೀರ ವಿಕ್ರಮ ಕಂಬಳ, ಆವೂರ ಕಂಬಳ ಎಲ್ಲವನ್ನ ಕಂಡು ಸಾಗಿ ಬರುತ್ತಿರುವ ಇವರ ತಂಡವನ್ನು ಅಧ್ಯಕ್ಷತೆ ವೇದಿಕೆಯ ಮೇಲ್ಭಾಗದಲ್ಲಿ ಗಣ್ಯಾತಿ ಗಣ್ಯರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಜನಮಾನ್ಯ ಸಂಸದರಾಗಿರುವ ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರು. ಐದು ಗ್ರಾಮಗಳು, ಐದು ಈಶ್ವರ ದೇವಾಲಯಗಳು, ಅಮೃತೇಶ್ವರ, ಸದಾಶಿವ, ಮಹಾಲಿಂಗೇಶ್ವರ, ವಿಶ್ವನಾಥೇಶ್ವರ ಮೊದಲಾದ ದೇಗುಲಗಳನ್ನು
ಮಕ್ಕಳು, ಹಿರಿಯರು, ಕಿರಿಯರು, ಮಹಿಳೆಯರು, ಯುವತಿಯರು ಎಲ್ಲರೂ ಕೂಡ ಸೇರಿಸಿಕೊಂಡು ಇಡೀ ನಮ್ಮ ಸಮಾಜ ಒಂದು ಕುಟುಂಬದ ರೀತಿಯಲ್ಲಿ, ಅದು ಶ್ರೀಮಂತರಿರ್ಬೋದು, ಬಡವರು ಇರ್ಬೋದು, ದುಡ್ಡಿದ್ದವರು ಇರ್ಬೋದು, ದುಡ್ಡಿಲ್ಲದಿರ್ಬೋದು, ಎಲ್ಲ ನಾವೆಲ್ಲ ಒಂದೇ ಒಂದು ಸಮಾನತೆಯಿಂದ ಬಹುಶಃ ಕ್ರೀಡೆಗಳನ್ನು ಆಯೋಜಿಸಿಕೊಂಡು ಅತ್ಯಂತ ಸೌಹಾರ್ದತೆಯ, ಪ್ರೀತಿ, ವಿಶ್ವಾಸದ, ಪರಸ್ಪರ ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ವಿಶ್ವಾಸ ಬೆಳೆಸಿ ಈ ರೀತಿಯ ಒಂದು ಕ್ರೀಡಾಕೂಟ ಒಗ್ಗಟ್ಟು ಅದು ಸಮಾಜ ಸರ್ವರಿಗೂ ಕೂಡ ಒಂದು ಮಾದರಿಯಾಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸೋದು. ನಾನಿವತ್ತು ಒಂದೇ ಮಾತಲ್ಲ ನಿಮಗೆ ಹೇಳಲಿಕ್ಕೆ ನಾನು ಬಯಸೋದಿಷ್ಟೇ. ಈಗಾಗಲೇ ಎಲ್ಲರಿಗೂ ಕೂಡ ತಡವಾಗಿದೆ. ಅದಕ್ಕೆ ಒಂದೇ ನಿಮ್ಮ ಕ್ರೀಡಾಕೂಟ ಇವತ್ತು ಕೂಡ ಪ್ರಾರಂಭ ಆಗಬೇಕು. ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ಒಂದೇ ಮಾತು ನನ್ನ ಬಹುಶಃ ಕಳಕಳಿ ವಿನಂತಿ ಏನಂತ ಹೇಳಿದರೆ, ಬಂಟ ಸಮಾಜಕ್ಕೆ ದೇವರು ವಿಶೇಷವಾದ ಶಕ್ತಿ ಕೊಟ್ಟಿದ್ದಾರೆ.
ಆ ವಿಶೇಷ ಶಕ್ತಿ ಯಾವುದು ಅಂತ ಹೇಳಿದರೆ, ಸಮಾಜದ ನೇತೃತ್ವ ವಹಿಸುವಂಥದ್ದು. ಒಂದು ಸಮಾಜದಲ್ಲಿ ಎಲ್ಲ ಜಾತಿ, ಎಲ್ಲ ಮತ್ತು ಎಲ್ಲ ವರ್ಗದವರನ್ನು, ಅತ್ಯಂತ ಸಣ್ಣ ಮತ್ತು ದೊಡ್ಡವರನ್ನು ಒಂದೇ ವೇದಿಕೆಯಲ್ಲಿ ಒಗ್ಗಟ್ಟಿನಿಂದ ತೆಕ್ಕೊಂಡು ಕೂಡುವ ನೇತೃತ್ವ ಕೊಡುವ ಶಕ್ತಿ ಕೊಟ್ಟಿದೆ. ಅದು ಬಂಟ ಸಮಾಜಕ್ಕೆ ಅದು ಕೊಟ್ಟಿದೆ. ಅದು ಬಹುಶಃ ನಮ್ಮಿಂದ ಮುಂದೆ ಒಂದು ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಏರಿಯಾ
ಕೆಲಸ ಮತ್ತೊಂದೇ ಓಲ್ಡ್ ಏಜ್ ಅಂಚ ಹಲವು ನಮೂನಿದ ಯೋಜನೆ ಮಾಡುತ್ತಲೇ ದೇವರ ಅರಿಗೆ ಮಸ್ತ್ ಶಕ್ತಿ ಕೊರಡು. ಈ ಸಮಾಜದ ಕಣ್ಣ ಕಣ್ಣು ಯೋಗ ಭಾಗ್ಯನ ಅರಿಗೆ ಕೊರಡು. ಬೊಕ್ಕ ರಾಜೇಂದ್ರ ಕುಮಾರ ಸಂಘದ ದೇವಿ ಪ್ರಸಾದ್ ಒಂಜಿ ಕ್ರೀಡೆ ಮಂದಿರ ಅವು ನನಗುಲ ಅಚ್ಚರಿಯಾದ ಉಪ್ಪಡು, ಏಪಗುಲ ಮುದ್ರೆ ಉಪ್ಪಡು ಪನೊಂದು ಕ್ರೀಡೆಗಳು ಮಾತ ಪಾರ್ಟಿಸಿಪೇಟ್ ಮಲ್ದಿನಕುಲು ಸಭಾಧ್ಯಕ್ಷರು.
ಅಲ್ಲ ಅಲ್ಲ, ಅಲ್ಲೆಲ್ಲ ಪಲೆಲ್ಲ ಪಲೆ ಅಲ್ಲೆಲ್ಲ ಇಲ್ಲ, ಇಡಲ್ದಿ ಇಡಲ್ದಿ. ಅಲ್ಲ, ಅಲ್ಲಿ ಕುಲ್ದೆ ದೇಂಗಲ they mole March past main mole they ಕೊಡೊಂಜಿ ಎಂಗಲ ಬೇರೆ ಮೈನ್ ದೇಂಗಲ ಮಾರ್ಚ್ ಪಾಸ್ಟ್ ಮೈನ್ ಮೋಲು. ಏ, ಇಡಲ್ಲ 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 ದೇಲ ಮೈನ್ ಮೋಲು they ಆಲೆ ಮೈನ್ ಎಂಗಲ ಮಾರ್ಚ್ ಪಾಸ್ಟ್ ಪಾಸ್ಟ್ ಕುಡ.
Hi guys.
ಆಲೆ ಮೇಕಪ್ ಮಲ್ತು ಬರ್ಪೋಲಿಗೆ ಮೊದಲು ಕಲೆಕ್ಟ್ ಆತಿಜಿಗೆ ಯಾರು ಬೊಕ್ಕನಿಗೆ ತಿಕ್ಕುವೆ ನಮ್ಮ ಟೀಮ್ ಅವಲಿ they ಮೊಕ್ಕಲು ಎಕಾಡು ಮುಟ್ಟ ಅಂಚು ಬೋದಿತ್ತೇರಿ ವನಸ್ಗಂದು ಬರ್ನ ರಪ್ಪ ಬೈದಿರಿ ಎರಡು ಜನ. What bro?
ಮರ್ಕ ಸಂಕಟ.
ಅಲ್ಲಿ ವನಸ್ ಎಕಾಡು ಬನ್ನದು ಏ ಅಲ್ಕು ನಿನ್ನ ಅಕ್ಕ ಅಲ್ಲ ಕೂರ್ದಿನ ನೀನು ಅಲ್ಲಿ ಅಲ್ಲ they ವನಸು ಬೈದಿನ ವ್ಯಕ್ತಿ.
ಪತೊಂದು ಪೋಂದಿಲ್ಲ ಅವ ಎಂಕ್ಲೆ ಮಸ್ತ್ ಪ್ರೈಡ್.
ಅಪ್ಪ ಮೂಲ ದಾದ ದ ಪಿಲಿಕುಲ ಬತ್ತಿಲ್ಲ ಕಾನ್ಪೋ. ಮೂಜಿ.
ಪಾಪ ಒಂಜಿ ಏಪ ಏಪ ಒಂಜಿ ಕಾಯಿ ಒಂಜಿ ಒಂಜಿ ಅರ್ಧ ಕಿಲೋ ಟೊಮೆಟೊ ಕೊತ್ತಂಬರಿ ಇದ್ದು ಇದು ಬರ್ಪಿನ ಏಪನ ಈ ಕೈಪು ಗಣಪಿನಿ ಕೈಪು ಅತ್ತಿ ಗಣಪಿನಿ ಕೈಪೂರ ಗಣಪ ಸೇಸ್ ಮಾಡಿ ಮಾಡ್ತಾರಲ್ಲ ಅವು ಎನ್ನ ಬೀಡಿದ್ದ ಅವನು 7 ಗಂಟೆ 10 1 7 ಇರ್ತದೆ. ಮೊಬೈಲ್ ಮೊಬೈಲ್ ವೀಡಿಯೋ ಅನ್ಕೊಂಡು.
ರ್ಯಾಶ್ ಆಗಿದ್ದಾರೆ ಇವರು ನೋಡಿ ಇಲ್ಲಿ. ಸೇಸಮಕ್ಕ ರ್ಯಾಶ್ ಆಗಿದ್ದಾರೆ. ದಾನೆ ರ್ಯಾಶ್ ಆತಿ ನೀರೇ ದಾದಾನೆ.
ನಾಚಿಕೆ ಆಗ್ತದೆ ಕಡೆ ನಾನು ಡ್ಯಾನ್ಸ್ ಹಾಕ್ತೀನಿ ಅಂದ್ರೆ.
ಸೀನಿ ನಮ್ಮ ಬೇರೆ ಪಿದಾರ್ದೆ ತುಂಬ ಬಲವೆಲ್ಲ ಎಂಕುಲು ತುಲೆ ಹೆಂಗ್
ಯಾತ್ರೆ.
ಯಾತ್ರೆ ಜಾತ್ರೆ ಎಂಕ್ಲೇನು ಪಡುಬಿದ್ರಿಗೆ ಒಂಜಿ ಪ್ರೋಗ್ರಾಮ್ ಬೊಕ್ಕ.
ಮುಲ್ಕಿ ಒಂದು ನಿಡ್ಡು.
ಮುಲ್ಕಿ ದೇತುಂಡು ಮುಲ್ಕಿ ರಡ್ಡು ಪಜ್ಜೆ ದಿನ ಪಡುಬಿದ್ರು ಅಂಚ.
ಇಜ್ಜಿ, ಮಧ್ಯಾಹ್ನ ಬಾರಿ ಒಂಜಿ ಪೊರ್ಲು ಒನಸಾಂಡ್ ಹೀರೋ ಪೊರ್ಲು ಒನಸಾಂಡ್ ಮಧ್ಯಾಹ್ನ. ಅಂಚೆ ತಿಂಗಳು ಯಾನ್ ಸಿದ್ಧಾಟಿಗೆ ಬದಣ್ಣಿ, ಮಂಜೇಶ್ವರ ಬಿದಣ್ಣಿ. ನೀರಿಗೆ ಬಾರೆ ತಂಗಿ. ಒಂದು ಅಪ್ಪೆನ ನೆರಡ ತಿಂದು ಪೋಯಿ.
ಇತ್ತು ಕೂಡ ನಂಗೆ ಬನ್ನಿ.
Here colour colour, what colour?
ಯಾವ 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 ಯಾವ.
ಅಂಚ ನನ್ನ ಇನ್ನೀರು ಮುಟ್ಟ ಒಂಜಿ ಕ್ರಿಸ್ಮಸ್ ರಜೆ ಇತ್ತೇನೆ ಬೇರೆಗೆ. ನಾನು ಇಜ್ಜದ ಕ್ರಿಸ್ಮಸ್ ಬರ್ಪೆ ಸರ್, ರಜೆ ಉಂಟು. ಆ ದಿನ ರಜೆ ಇಟ್ಟು ಬರ್ಪೆ. ಪಕ್ಕವತ್ತಂದೆ ಹ್ಯಾಪಿ ನ್ಯೂ ಇಯರ್ ಎಲ್ಲಂಜಿ. ಮತ್ತೆ ನೈಟ್ ಬರ್ಪಣ ಇಲ್ಲ ದಾನೆ.
ರಜೆ ಇರ್ತಿದೆ.
ಸಾಲಿಗೆ.
ರಜೆ ಕೊಡ್ತೇನೆ.
ಏರು?
ಮಾಸ್ಟರ್.
ಉದರ್.
ಬುಧಾರ ಲೆಕ್ಕದ ಬರಣ್ಣ.
ಫೈನಲಿ ಫೈನಲಿ ಮಾತಾಡಿಗ್ಲ ಬಾಯ್ ಬಿದಾಡ. ಅಂಚಂಕ್ಲೆ ದಾದ ಕಡ ಪುರ್ದಾರು ಮುಲ್ಪಾರ್ದು?
ಮುಲ್ಪ ಕಡ ಬರ್ದು.
ಆಪಲ್ ಇಲ್ಲ ಇಲ್ಲ.
ರಡ್ಡು ಪರ್ಂದು ಕೊಡ್ದು ಕಡ ಕೊಡ್ತೆ.
ಹೋಲ್ತ ಪರ್ಂದು?
ಪರ್ದು ನಮ್ಮ ಬಾರೆ ಡಾತಿ ಮಗಳು.
ದೊಡ್ಡ ಹೂ ಬಾರೆ ಬೊಂಜ ಬಾರೆ.
ಮೈಸೂರಿ.
ಮೈಸೂರು.
ಹಾ?
ಮೈಸೂರು.
ಮೈಸೂರಾ? ಮೈಸೂರು ಬಾರೆದ ಪರಂದು ಬಾರಿ ಎಡ್ಡೆ ಪರಂದದೆ. ಬೊಕ್ಕ ಮದ್ಮೆ ಬೋರೆಂಡು.
ಒಂಜಿ ಮದ್ಮೆಗೆ ಬೋರಂಡು.
ಓಲು.
ಬ್ರಹ್ಮಾವರ.
ಈ ಬರ್ಬನ ಮದ್ಮೆಗೆ?
ಯಾನೆ ನಾನು ತಂಗಿಡ ಓಲ್ ಉಂಡು ಮದ್ಮೆ ಅಲ್ತು ಬರಿಯರೆ.
ಲಾಗರ್ ತಿಕ್ಕ ಮಾತಾಡಿಗ್ಲ. ಬಾಯ್ ಬಾಯ್. ಕ್ಲಾಸ್ ಆಗಲಿ ಬನ್ನಿ, ಸಬ್ಸ್ಕ್ರೈಬ್ ಅನ್ಪಾರೆ. ಹಾಂ, ಏರಿ ಕೈ.
ಗಂಟೆ ಬಟನ್ ಟೈ ಯಾವತ್ತಲ್ಲಿ.
ಸರಿ, ಬಾಯ್ ಬಾಯ್.